ಆ?
ಒಳಗೆ ಬರ್ಬೋದಾ?
ಆ, ಬನ್ನಿ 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 ಬನ್ನಿ, ಒಳಗೆ ಬನ್ನಿ.
Thank you. ಹಾಂ, ಏನು ಮೇಡಮ್, ಚೆನ್ನಾಗಿದ್ದೀರಾ?
ಆ ಡಾಕ್ಟರ್, ನಿಮ್ಮ ಬಗ್ಗೆ ನನ್ನ ಅಂಕಲ್ ತುಂಬಾ ಹೇಳಿದ್ದಾರೆ.
ಹಾಂ
<laughs> ಇರಿ ಡಾಕ್ಟರ್, ನಾನು ಟೀ ಮಾಡ್ಕೊಂಡು ತಗೊಂಡ್ ಬರ್ತೀನಿ. ಆ
ಹಾಂ ಮೇಡಮ್ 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 ಬೇಡ ಮೇಡಮ್, ನಾನು ಬರುವಾಗಲೇ ಕುಡ್ಕೊಂಡು ಬಂದೆ ಮೇಡಮ್.
ಹ್ಮ್.
ಸರಿ, ಸ್ಯಾರ್ ಹೇಗಿದ್ದಾರೆ?
ಆ ಅವರು ಚೆನ್ನಾಗಿದ್ದಾರೆ ಡಾಕ್ಟರ್.
ಹಾಂ ಹಾಂ ಹೌದಾ?
ಕೆಲಸ ಇದೆ ಅಂತ ಹೊರಗೆ ಹೋದ್ರು, ಈಗ ಬಂದ್ಬಿಡ್ತಾರೆ.
ಓ ಸರಿ ಮೇಡಮ್. ಒಂದು ಮುಖ್ಯವಾದ ವಿಷಯ ಮಾತಾಡ್ಬೇಕಂದ್ರು, ಏನಂತ ಕೇಳಿದ್ರೆ ನೀವೇ ಮನೆಗೋಗಿ ನೋಡಿ ಅಂತಂದ್ರು.
ಹ್ಮ್.
ಸಾಧಾರಣವಾಗಿ ಯಾವ ಪೇಷಂಟನ್ನು ನಾನು ಮನೆಗೋಗಿ ನೋಡಲ್ಲ. ಸರಿ, ಅವರು ತುಂಬಾ ನನಗೆ ಪರಿಚಯ ಇರೋದ್ರಿಂದ ಏನ್ ಪ್ರಾಬ್ಲಮ್ ಅಂತ ಕೇಳೋಣ ಅಂತ ಬಂದೆ. ಸರಿ ಹೇಳಿ, ಏನ್ ಪ್ರಾಬ್ಲಮ್?
ನನ್ನ ಮಗಳು ಡಾಕ್ಟರ್,
ಏನಾಯ್ತು ನಿಮ್ಮ ಮಗಳಿಗೆ? ಅವರು ಕ್ಲಿಯರಾಗಿ ಹೇಳಲಿಲ್ಲ, ನೀವು ಏನು ಅಂತ ಕ್ಲಿಯರಾಗಿ ಹೇಳಿದ್ರೇನೆ ಅದಕ್ಕೆ ತಕ್ಕಂತೆ ಟ್ರೀಟ್ಮೆಂಟ್ ಮಾಡ್ಬೋದು.
ಅವಳ ನಡವಳಿಕೆ ಚೂರು ಸರಿ ಇಲ್ಲ ಡಾಕ್ಟರ್.
ಇಲ್ಲಿ ನೋಡಿ ಮೇಡಮ್, don't worry, ನೀವು ಏನ್ ಪ್ರಾಬ್ಲಮ್ ಇದ್ರೂ ಮುಚ್ಚಿಡದೆ ಹೇಳಿ.
ನನ್ನ ಮಗಳು ಸ್ವಲ್ಪ ದಿನದಿಂದ ಒಂಥರ ಮಾತಾಡ್ತಾ ಇದ್ದಾಳೆ, ಒಂಥರ ಮಾಡ್ತಾಳೆ. ಅವಳು ಅವಳು ಹಾಗೆ ಇಲ್ಲ ಡಾಕ್ಟರ್. ಇವತ್ ಬೆಳಿಗ್ಗೆ ಕೂಡ ಡಾಕ್ಟರ್, ಅವಳನ್ನ ಎಬ್ಬಿಸ್ಬೇಕಂತ ಕಾಫಿ ತಗೊಂಡು ಅವಳ ರೂಮ್ಗೆ ಹೋದೆ. ಆದ್ರೆ
ಛೇ, ಸೂಪರ್ ಲವ್ವು. ಹ್ಮ್. ಹ್ಮ್.
ಜೂಲಿಮಾ, ತಗೋ ಕಾಫಿ ಕುಡಿ. ತಗೊಳ್ಳೆ, ಕಾಫಿ ಕುಡಿ.
ಹೇಯ್, ನಿನ್ನೆ ಕೇಳಿದ್ನಾನ? ಹೇಳು, ನಿನ್ನ ಹತ್ರ ಕೇಳಿದ್ನಾನ? ನನಗೆ ಕಾಫಿ ಬೇಡ, ಏನು ಬೇಡ, ತೊಂದರೆ ಕೊಡ್ಬೇಡ, ಹೋಗು.
ಏಯ್, ಸುಮ್ನೆ ಈ ಥರ ಮಿಮಿಕ್ರಿ ಎಲ್ಲ ಮಾಡ್ತಾ ಇರ್ಬೇಡ. ಕಾಫಿ ಇಲ್ಲಿ ಇಡ್ತೀನಿ, ಕುಡಿದ್ಬಿಟ್ಟು ಕಪ್ಪನ್ನ ಟೇಬಲ್ ಮೇಲೆ ಇಡು.
ಹೇಯ್, ನಿನ್ಗೊಂದ್ಸರಿ ಹೇಳಿದ್ರೆ ಅರ್ಥ ಆಗಲ್ವಾ? ತಗೊಂಡೋಗಿ.
ಹೇಯ್, ಏನೇ ಹೋಗೇ ಬಾರೆ ಅಂತ ಇದೀಯಾ? ಎಲ್ಲ ನಿಮ್ಮಪ್ಪ ಮುದ್ದು ಮಾಡೋದ್ರಿಂದ ಅವರನ್ನೇ ಹೇಳ್ಬೇಕು.
ಹೇಯ್, ಈಗೇನಕ್ಕೆ ಅವನ ಬಗ್ಗೆ ಮಾತಾಡಿದ್ಯಾ? ಯಾಕೆ ಅವನ ಬಗ್ಗೆ ಮಾತಾಡ್ತೀಯಾ? ಮರ್ಯಾದೆಯಿಂದ ಡಿಸ್ಟರ್ಬ್ ಮಾಡದೆ ಇಲ್ಲಿಂದ ಆಚೆ ಹೋಗೆ.
ಏನು ಹೋಗೇನಾ? ಹೇ, ಏನೇ ಅಪ್ಪನ್ನೇ ಅವನು ಇವನು ಅಂತ ಮಾತಾಡ್ತೀಯಾ?
ಓ
ನಿನ್ನ ಮುತ್ತು ಮಾಡೋದು ಜಾಸ್ತಿ ಆಯ್ತೆ.
ಹೇಯ್ ಹೇಯ್
ಏನು ಬಾಯೆಲ್ಲ ಉದ್ದಾಗ್ಬಿಟ್ಟಿದೆ. ಆ ಇವಳು ಯಾಕೆ ಹಿಂಗ್ ಮಾಡ್ತಾ ಇದ್ದಾಳೆ? ಇವಳಿಗೇನಾಯ್ತು?
ಓ, I C. ಹಾಗಾದರೆ ಅವತ್ತು ನೀವು ಕಾಫಿ ಕೊಡುವಾಗ ಜೂಲಿ ಮೇಲ್ ವಾಯ್ಸಲ್ಲಿ ಮಾತಾಡಿದಾಳೆ. ಆದರೆ ಅವಳು ಆಗಾಗ ಮಿಮಿಕ್ರಿ ಮಾಡೋದ್ರಿಂದ ನೀವು ಹಾಗೇ ಬಿಟ್ಬಿಟ್ರಿ, ಕರೆಕ್ಟ್?
ಹ್ಮ್ ಹ್ಮ್ ಹೌದು ಡಾಕ್ಟರ್.
ಹಾ, ಸರಿ. ಹಾಗಾದ್ಮೇಲೆ ಏನ್ ನಡೀತು?
ಅವಳು ಹೀಗೆಲ್ಲ ನಡ್ಕೊಳ್ಳೋದು ನೋಡಿ ನಾನ್ ತುಂಬಾ ಹೆದರ್ಕೊಂಡ್ಬಿಟ್ಟೆ ಡಾಕ್ಟರ್. ಅಮ್ಮ ಅನ್ನೋ ಮಾತಿಗೆ ಎದುರು ಮಾತೇ ಆಡೋಲಲ್ಲ. ನಾನು ಅವಳ ಅಪ್ಪನ ಹತ್ರ ಹೇಳಿದ್ರೆ ಒಂದು ತೀರ್ವು ಸಿಗತ್ತೆ ಅಂತ ಅವರನ್ನ ಕರೆದು ಎಲ್ಲ ವಿಷಯವನ್ನು ಹೇಳ್ತಾ ಇದ್ದೆ ನಾನು.
ಹಾ.
ಆದ್ರೆ ಸ್ವಲ್ಪ ಹೊತ್ತು ಆದ್ಮೇಲೆ ಅವಳು ರೂಮಿಂದ ಹೊರಗ್ ಬಂದ್ಲು ಡಾಕ್ಟರ್.
ಹ್ಮ್ ಹ್ಮ್
ಅವಾಗವಳು,
ಮಾ, ತಲೆ ನೋವ್ತಾ ಇದೆ ಮಾ, ಕಾಫಿ ಯಾಕ್ ತಗೊಂಬಂದಿಲ್ಲ? ಹ್ಮ್?
ಏನೇ ಬೆಳಗ್ಗೆ ನಿನಗೆ ಕಾಫಿ ಕೊಡಕ್ ಬಂದ್ರೆ ಮರ್ಯಾದೆ ಇಲ್ದೆ ಹೋಗೇ ಬಾರೆ ಅಂದ್ಬಿಟ್ಟು ನಿನ್ನ ಅಪ್ಪನ್ನು ಹೋಗೋ ಬಾರೋ ಅಂತ ಹೇಳ್ದೆ, ಯಾಕೆ ಅಂತ ಕೇಳಿದ್ರೆ ನನ್ನನ್ನೇ ದೂಡ್ಬಿಟ್ಯಾ?
ಆ?
ಇವಾಗ ಏನ ನಾಟಕ ಆಡ್ತಾ ಇದ್ಯಾ?
ಹ್ಮ್? ಅಪ್ಪಾ, ನೋಡಿ ಅಪ್ಪ.
ಹ್ಮ್
ಮಾ, ನಾನ್ ಯಾವಾಗಮ್ಮ ಹಾಗ್ ಮಾತಾಡಿದೆ? ನಾನೇ ಈಗ ತಾನೇ ಎದ್ದೆ.
ಹ್ಮ್
ಆ
ನಾನ್ ಹೋಗಿ ಅಪ್ಪನ ಬೈತೀನಾ? ಯಾಕಮ್ಮ ಬೆಳಿಗ್ಗೆನೇ ಸುಳ್ಳು ಹೇಳ್ತಾ ಇದ್ಯಾ?
ಅಯ್ಯೋ ಪಾಪಿ, ಏನೇ ಹೀಗ್ ಸುಳ್ಳು ಹೇಳ್ತಾ ಇದ್ಯಾ?
ಹ್ಮ್?
ಅಯ್ಯೋ ಏನೇ ನೀನ್ ಬೇರೆ.
ಹ.
ಹ, ಮಗಳು ಈ ರೀತಿ ಎಲ್ಲ ಮಾತಾಡಲ್ಲ, ನಿನ್ಗೇನಾದ್ರೂ ಕನಸು ಬಿದ್ದಿರ್ಬೇಕು.
ಹ್ಮ್
ಹ್ಮ್.
ಹೋಗು, ಮಗಳು ಕಾಫಿ ಕೇಳಿದ್ಲಲ್ಲ, ಹೋಗಿ ತಗೊಂಬಾ ಹೋಗು.
ಹ್ಮ್.
ಇಲ್ಲ ರೀ, ಅವಳೇ.
ಏಯ್ ಸುಮ್ನಿರೆ, ವಟ ವಟ ಅಂತ ಮಾತಾಡ್ತೀಯ ಏನಾದ್ರೂ ಒಂದು.
ಮ್ಹೂಂ. ಹ್ಮ್.
ಹೋಗು, ಮೊದ್ಲೋಗಿ ಕಾಫಿ ಮಾಡ್ಕೊಂಬಾ ಹೋಗು.
<laughs>
ಹ್ಮ್ ಹ್ಮ್ ಮುಖ ನೋಡು ಮಗಳೇ.
ತಗೊಂಡ್ ಬರ್ತೀನಿ.
ಆ.
ಅಮ್ಮ ಈ ಥರನೇ ಲೂಸ್ ಲೂಸಾಗಿ ಮಾತಾಡ್ತಿರ್ತಾಳೆ, ನೀನೇನ್ ಬೇಜಾರ್ ಮಾಡ್ಕೋಬೇಡ.
ಹ್ಮ್. ಹ್ಮ್.
ಇವಳು ಹೀಗೆ ಸುಮ್ ಸುಮ್ನೆ ಕನಸು ಕಾಣ್ತಾ ನಮ್ ಜೀವ ತಿಂತಾಳೆ, ನೀನೇನು ಬೇಜಾರ್ ಮಾಡ್ಕೋಬೇಡ.
ಹ್ಮ್. ಸರಿಪಾ, ಅಮ್ಮ ಕಾಫಿ ತಗೊಂಬರೋದ್ರೊಳಗೆ ಸ್ನಾನ ಮಾಡ್ಕೊಂಬರ್ತೀನಿ.
ಹ್ಮ್ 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 ಹ್ಮ್.
ಹ್ಮ್?
ನನ್ ಕಣ್ ಮುಂದೆನೆ ಅವಳು ಸುಳ್ಳು ಹೇಳ್ತಾ ಇದ್ದಾಳೆ ಡಾಕ್ಟರ್. ಅವಳು ಈ ತರ ಮಾತಾಡಿ ನಾನು ನೋಡಿದ್ದೇ ಇಲ್ಲ.
ಇದನ್ನ ಇಟ್ಕೊಂಡು ನಿಮ್ಮ ಮಗಳಿಗೆ ಏನ್ ಪ್ರಾಬ್ಲಮ್ ಅಂತ ನನ್ನಿಂದ ಕ್ಲಿಯರ್ ಆಗಿ ಹೇಳಕ್ಕಾಗಲ್ಲ. ಒಂದು ವೇಳೆ ಅವಳು ಕನಸು ಕಂಡಿರ್ಬೋದಲ್ಲ, ಆ ಸಮಯದಲ್ಲಿ ನೀವು ಒಳಗೆ ಹೋದಾಗ ಆ ಥರ ಅನ್ಸಿರ್ಬೋದಲ್ವಾ?
ಅಯ್ಯೋ, ನಾನು ಹಂಗೆ ಡಾಕ್ಟರ್ ಅಂದ್ಕೊಂಡೆ.
ಹಾಂ.
ಚಿಕ್ಕ ವಯಸ್ಸಿನಿಂದಾನೇ ಕಾರ್ಟೂನ್, ಪಿಕ್ಚರ್, ಕಾಮಿಡಿ ಯಾವ್ದು ನೋಡಿದ್ರೂ ಮಿಮಿಕ್ರಿ ಮಾಡ್ತಾಳೆ. ಆವತ್ತು ಅವಳು ಹಂಗೆ ಮಾಡಿದ್ಲು ಅಂತ ಬಿಟ್ಬಿಟ್ಟೆ. ಇನ್ನೊಂದ್ ದಿನ ನಾನು ಮಲ್ಕೊಂಡಿರುವಾಗ ಸಡನ್ ಆಗಿ ಯಾರೋ ಅಳೋ ಶಬ್ದ ಬಂತು.
ಹ್ಮ್. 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 ಹ್ಮ್.
ಅಯ್ಯೋ!
ನಾನೇನ್ ಮಾಡೋದು? ನಾನೇನ್ ಮಾಡೋದು? ನಾನೇನ್ ಮಾಡೋದು? ನಾನೇನ್ ಮಾಡೋದು? ಅಯ್ಯೋ, ನಾನೇನ್ ಮಾಡೋದು? ನಾನೇನ್ ಮಾಡೋದು?
ಆ,
ನಾನೇನ್ ಮಾಡೋದು?
ಆ, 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 ಆ.
ಅಯ್ಯೋ, ನಾನೇನ್ ಮಾಡೋದು?
ಯಾರೋ ಅಳೋ ಶಬ್ದ ಕೇಳ್ತಾ ಇದೆ.
ನಾನೇನ್ ಮಾಡೋದು?
ಏನಿದು? ಈ ಹೊತ್ತಲ್ಲಿ ಯಾರು ಅಳ್ತಾ ಇದ್ದಾರೆ?